ಕನ್ನಡ ಬಲ್ಲಿ ಪಂಡದೆ ಹಸ್ತಾಕ್ಷರ ಪಾಡದೆ ಮನವಿ ಪತ್ರನು ಪೋದು ಕೊರ್ಪೆರೆ ತಂಡ ನಮ್ಮ ಏತ್ ಜಾಗೃತರಾತ ಪನ್ಪಿನೇನೆ ನಮ್ಮ ಇನಿ ತೆರಿಯೋ ನಡಾಪುಂಡು. ಇನಿ ಶಾಲೆಡ ಒಂಜಿ ಭಗವದ್ಗೀತೆ ಕನತನದಿ ತಂಡ ಖಂಡಿತವಾತ್ಲ ಅವು ದಾದೆನ ಕೊರ್ಪುಣದ ಬಂಡ ಅಲ್ಪ ಮತ ತೂಪುಜೆ, ಅಲ್ಪ ತೂಪಿನ ಒವ್ವೊಂದು ಕೆಂಡ ಬರೇ ಧರ್ಮ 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 ಪುಂಟ ಮಾತ್ರ ನಮಕ್ ಮಾತ್ರೆಕ್ಲ ನೆನ್ಪುಂಡು. ಆನಿದ ಕಾಲುಡು ಮಹಾಭಾರತ ಆ ಲಡಾಯಿ ಆಪಿನ ಪೊರ್ತುಡು ಅರ್ಜುನೆ ನನ್ನ ದಾನೆಪ್ಪ ಎಂಚೆಯಾನ ಲಡಾಯಿ ಮಲ್ಪಡೊಂದು ಕೇಂದೆ ತರೆ ಅಡಿಕೆ ಪಾಡ್ದು ಕುಲ್ಲು ನಂಚಿನ ಪೊರ್ತುಡು ಭಗವಾನ್ ಶ್ರೀಕೃಷ್ಣ ದೇವರೇ ಆನಿದ ಕಾಲುಡು ಅರ್ಜುನನು ಲಕ್ಕದು ಅಂತದೆ ಗೀತೋಪದೇಶ ಮಲ್ಪೇರೆ. ಗೀತೋಪದೇಶ ಉಪದೇಶದ ಉದ್ದೇಶದಾದಂದ ಕೆಂಡ ಧರ್ಮಗು ಏಪ ಹಾನಿ ಆಪುಂಡ ಆ ಧರ್ಮ ತನ್ನ ಕುಟುಂಬದ ಕ್ಲೆಡ್ದೆ ಹಾನಿ ನಮ್ಮ ಕುಟುಂಬದ ಕ್ಲೆಡ್ದೆ ಆವಡೆ, ಆತನ ಪುಟ್ಟಾಯ ಅಪ್ಪೆ ಮಾಡದೆ ಆವಡೆ, ಅಪ್ಪಗನ ಮಾಯ್ಕತೆ ಎದುರುತ್ತರ ಕೊರುಡು ಪನ್ಪಿನ ಆ ಸಾರಾಂಶನೇ ನಮ್ಮ ಇಡೀ ಭಗವದ್ಗೀತೆಡು ಉಲ್ಲೈನ ಪನ್ಪಿನೇ ನಮ್ಮ ಮಾತಿರ್ಲ ಅರ್ಥ ಮಲ್ತೊನಡಾಪುಡು ಬಂದುಳೆ. ಇನಿ ಗಣೇಶ ಆತಂಡ ನಮ್ಮನ ಬೊಟ್ಟಜ್ಜೆ ಪನ್ಪಿನ ದೇವರೇ ಇಡೀ ಲೋಕಡು ಪೂಜೆಗೆ ಅರ್ಹರಾತರೆ. ಇನಿ ಇಂಡೋನೇಷ್ಯಾದಂಚಿನ ದೇಶಡು ಆ ನೋಟುಡೆ ಅಲ್ಪ ಗಣಪತಿ ದೇವರುಲೇರೆ. ನಮ್ಮ ಸನಾತನ ಹಿಂದೂ ಸಂಸ್ಕೃತದ ಮೆತ್ತೆ ಉಂತಿನಂಚಿನ ಭಾರತ ದೇಶಡು ನಮ್ಮ ವಾರೀತಿಡೆ ಗಣೇಶನ ಮುಖೇನವಾದ ಆರಾಧನೆ ಮಲ್ತೊಂದು ಬರ್ಪಾನ್ ಬಂದುಳೆ. ಬಾಲಗಂಗಾಧರ ತಿಲಕರಿ ಕಣ ಕಟ್ಟದಿನೇ ಇತ್ತೆ ನಮ್ಮ ಮಾತೆಲ್ಲ ಒಟ್ಟುಗಾವಡು. ಇಡೀ ಸನಾತನವಾದ ಸಂಸ್ಕೃತಿಗೆ ಎಂಚ ನಮ್ಮ ಕನವಲೆ ಐನ ಒಟ್ಟಿಗೆನೆ ಆ ಭಗವಾನ್ ಆ ರಾಮದೇವರನವಡೆ ಶ್ರೀಕೃಷ್ಣ ದೇವರನವಡೆ ಅಕ್ಲಿನ ವ್ಯವಸ್ಥೆ ನಮಗೆ ಎಂಚ ಕನವಲೆ, ಇಡೀ ಅಕ್ಲಿನ ಆದರ್ಶನ ನಮ್ಮ ಎಂಚ ಪಟ್ಟೋಲಿ ಪಂಪಿನ ವಿಚಾರ. ಐನ ಒಟ್ಟು ಒಟ್ಟಿಗೆ ಯಾರು ಪಂತಿನ ಪಾತ್ರದಾದ ಕೆಂಡ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ಪಡೆಯುತ್ತೇನೆ ಎಂದು ಖಂಡಿತವಾದ ಸತ್ಯ. ಸ್ವರಾಜ್ಯ ಎಂದು ಪಂಪಿನವು ಅವು ನಮ್ಮ ಜನ್ಮಸಿದ್ಧ ಹಕ್ಕು ಆದಿತ್ತಂಡೆ. ಸಾವಿರದ ಒಂಬೈನೂರ ನಲ್ವತ್ತೇಳಡೆ ನಮಕ್ ಸ್ವತಂತ್ರ ತೆಗೆಂಡೆ. ಐದು ಬುಕ್ಕ ನಮ್ಮ ಮಾತಿರ್ಲ ಒಟ್ಟುಗುಲ ಆಂಡ ಇತ್ತೆಲ ಅಂಚನೆ ನಮ್ಮ ಮಾತೆಲ್ಲ ಸ್ವತಂತ್ರ ಬೋಡಾತ ಪುರಂಬಾಟ ಮಲ್ಪಡಪಡು ವಾಸತಂತ್ರಕ್ಕೆ ಬೋಡಾತ ಪುರಂಬಾಟ ಮಲ್ಪಡೋದು ಕೆಂಡ ನಮ್ಮ ಹಿಂದೂ ಸಮಾಜದ ಸ್ವತಂತ್ರ ನಮ್ಮ ಮಾತೆಲ್ಲ ಒಟ್ಟುಗಾವಡು ಏಕೀಕರಣದ ಒಂಜಿ ಸ್ವತಂತ್ರ ಪಂಪಿನಲ್ಪ ನಮ್ಮ ಆಲೋಚನೆ ಮಲ್ತೊಂದು ಬರಡಿಗೆ ನಮಕ್ ಗೊತ್ತಿತ್ತದ ಗೊತ್ತಿಜ್ಜಂದನ ನಮ್ಮನ ಸಂಸ್ಕೃತಿ ನಮ್ಮ ಎಂಚ ಪಿದೈ ಪೋವೊಂದುಲ್ಲ. ಇನಿ ನಮ್ಮ ತುಳುವೆರಿನ ಮೂಲ ಸಂಸ್ಕೃತಿ ಆಟಿಡೊಂಜಿ ದಿನ ಅತಡ ಕೆಸರಡು ಒಂಜಿ ದಿನ ತಾನೇ ಒಂದುಂಡು. ಇನಿ ಎನ್ನ ಸಮುದಾಯದ ಆಟಿಡೊಂಜಿ ದಿನ ಎಲ್ಲತ ದಿನ ನನೊಂಜಿ ಸಮುದಾಯದ ಕೆಸರಡು ಒಂಜಿ ದಿನ ನಮ್ಮ ಮೂಲ ಸಮುದಾಯ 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 ಅಂತ ಪಣೊಂದು ಬತ್ತನ್ನ ನಮ್ಮ ಎಂಚ ಮುಲ್ಪ ನಮ್ಮ ಸಂಸ್ಕೃತಿ ಒರಿಪೋಲೆ, ನಮ್ಮ ಎಂಚ ಮುಲ್ಪ ನಮ್ಮ ಆ ಆಚಾರ ವಿಚಾರಣೆಯನ್ನು ಒರಿಪೋಲಿ ಪನ್ಪಿನೇನೆ ನಮ್ಮ ಮಾತಿರ್ಲ ಅರ್ಥ ಮತ್ತೊಂದು ಬರಡಿಗೆ. ನಮಕ್ ಒಂಜಿ ಪಾತ್ರ ನೆಂಪು ದಾದಂದ ಕೆಂಡ ನಮ್ಮ ಹಿರಿಯಕುಲು ಯಾಪಲ ಸುಳ್ಳು ಪಂಡದ ಬದುಕು ಕಟ್ಟಿನ ಕುಲತ್ತೆ, ನಮ್ಮ ಹಿರಿಯಕುಲು ಯಾಪಲ ಮೋಸ ಮಲ್ತದ ತನ್ನ ಬದುಕು ಕಟ್ಟಿನ ಕುಲತ್ತೆ. ಅಕಲೆ ಸತ್ಯಡು ನಡತೊಂದಿದ್ದೇರೆ. ಸತ್ಯಡು ತನ್ನ ನಾಲಗೆಡು ಒಂಜಿ ನುಡಿ ಬತ್ತಣದಿ ತನ್ನ ಆ ನುಡಿ ಖಂಡಿತವಾದ ದೊಂಡೆಡ ಆವಡು ನಂಡ ಅಕಲು ಪಂಡಿ ಪಾತ್ರ ನಡತೊಂದಿತ್ತಿನ ಪಂಪಿನ ಪಾತ್ರ ಸತ್ಯ. ಅಪಗ ಇರಿತ ದಿನ ನಮ್ಮ ಹಿರಿಯಕುಲು ಪಂಟಿ ಕೊಟ್ಟಿನ ದಾದ ಕೆಂಡ ನಮ್ಮ ಇಡೀ ಪ್ರಕೃತಿ ದಾದ ಉಂಡ ಆ ಪ್ರಕೃತಿನೇ ಅಪ್ಪೇಂದ್ರ ಲೆಪ್ಪರ ಶುರು ಆ ನಮಕ್ ಮಾತ್ರಕ್ಕೆ ನೆನ್ಕೊಂಡು ನಮ್ಮ ನಮ್ಮ ಜನ್ಮ ಆನಾಗ ಅಪ್ಪನ ಬಂಜೆಂಡಿ ಈ ಭೂಲೋಕಕ್ಕೆ ಬಂದಾಗ ನಮ್ಮ ಕೈ ಮಾತ ಮಡ್ಚಿದೆ ಪುಳಿಗೆ ಅಪ್ಪೆ ಮೆಲ್ಲ ಲಗ್ಗದ ಪ್ರಯತ್ನ ಮಲ್ಪೊಲಿಗೆ ಅಪ್ಪೆ ಆ ಪೊರ್ತು ನಂಬುಡು ದಾದದ ಕೇಂದ್ರ ಎನ್ನ ಮಗೆ ಆತನ ಮಗಳೇ ಪೊರ್ಲುದ ಬದುಕು ಕಟ್ಟೋಡು ಮುಲ್ಪ ನಮ್ಮನ ಸಂಸ್ಕೃತಿ ಹೋಗೊಂಡ ಆಚಾರ ವಿಚಾರ ಹೋಗೊಂಡ ಅವೇನು ಒರಿತದ ಒಟ್ಟುಗು ಪೋಯರಂದಿತ್ತಂಡ ನಮ್ಮ ಸಂಸ್ಕೃತಿ ಪನ್ಪಿನ ಒರಿಪುಡು ಪನ್ಪಿನ ಪಾತ್ರ ಸತ್ಯ. ಅವಿಡದವರನೇ ಮಾತೃಶಕ್ತಿಯಿಂದ ಪನ್ಪಿನವು ಅತನ ನಮ್ಮನ ಇಡೀ ಮಾತೆಯರ ಆತನ ಅಪ್ಪೆಲ್ಲು ಏರುಲೆರ ಮುಗುಲು ನಮ್ಮ ಆಲೋಚನೆ ಮಲ್ಪುಡು ನಮ್ಮ ಸಂಸ್ಕೃತಿ ಎಂಚ ಒರಿಯಲಿ ನಮ್ಮ ಸಂಸ್ಕಾರ ಎಂಚ ಒರಿಯಲಿ ಬದುಳೆ ನಮ್ಮ ಮಾತಿರ ಒಟ್ಟುಗಾಕ ನಮ್ಮ ಮಾತಿರ ಒಂದೇ ಪಾತ್ರದ ಮೇಲೆ ನಂಬಿಕೆ ದಿಕ್ಕ ಏಕಂ ಸತ್ ವಿಪ್ರ ಬಹುಧಾ ವದಂತಿ ಪನ್ಪಿನ ಪಂಡ ನಮ್ಮ ಬೋಡುದಾಂಡ ಎನ್ನ ಜಾತಿ ಸಮುದಾಯದ ಎನ್ನ ದೇವರನ್ನ ಯಾನ್ ನಂಬೊಂದು ಬರುವೆ, ನನಂಜಿ ಸಮುದಾಯದ ನನಂಜಿ ದೇವರನ್ನ ದೈವವನ್ನು ನಂಬೊಂದು ಬರುವೆ. ಆಂಡ ನಮ್ಮ ಮಾತೆಲ್ಲ ನಂಬುನ ಏರ್ನದಕ್ಕೆ ಎಂಡ ಕಣ್ಣಿಗೆ ತೋಚಂದೆ ಕೈಗೆ ತಿಕ್ಕಂದೆ ಆ ಮಾಮೂಲ ಸತ್ಯನೊಂದು ಪನ್ಪಿನ ನಮ್ಮ ಮಾತೆಲ್ಲ ನಂಬುಡಾಪುಡು. ನಮ್ಮ ಎಂಚ ನಮ್ಮನ ಬೇತೆ ಬೇತೆ ಜಾತಿ ವ್ಯವಸ್ಥೆ ಇಲ್ಲದ ಅಕೆಲಿಗಾದಾಗ ನಮ್ಮ ಮಾತೆಲ್ಲ ಒಂಜಿ ಎಂದು ಪನ್ನಡಿಗೆ ಯಾನಿ ಪೊರ್ತುಡು ನಿಗ್ಲಡ ಮಾತೆಲ್ಲ ಬಯಕುಡು ಒಂಜಿ ಏನಾಂಡಲ ಎಲ್ಲ ಕಾಂಡೆ ನಿಗ್ಲಡ ಲಕ್ಕದೆ ನಿನ್ನ ಜಾತಿ ಒಂದು ಕೆಂಡನ ದಯಮಂದ ನಿಗ್ಲಡ ಜಾತಿ ಪನ್ನಡೆ ನಿಖಲು ಯಾಪಗು ಯಾನೂರಿ ಹಿಂದೂ ಒಂದು ಪನ್ಪರ ಆನಿಗೆ ನಮ್ಮ ಹಿಂದೂ ಸಮಾಜ ಮುಲ್ಪ ಲಕ್ಕದು ಪನೆರ ಯಾನು ಬಯಕು ಬಂದೊಳ ನಮ್ಮ ನಮ್ಮ ಜಾತಿನ ಬಿಡೋದು ನಮ್ಮ ಊರಿ ಹಿಂದೂ ಒಂದು ಪನ್ಕ ಪಂಡಿ ಕೂಡಲೇ ಪಂಪಿನ ಕೆಂಡ ಆ ಮತದ ಕೆಂತುಲಗೆ ಆ ಧರ್ಮದ ಕೆಂತುಲಗೆ ಖಂಡಿತ ಬಂದ ಸತ್ಯ. ಕೆಲವು ಸರ್ತಿ ಅಂಚಿನ ಆಲೋಚನೆ ಮಲ್ಪಡಾಪುಂಡು ಅಲ್ಪದ ಜಾತಿ ವ್ಯವಸ್ಥೆ ಪೂರ ಉಂಡು. ಆಂಡ ನಮ್ಮಲ್ಪ ದಾನ ಕೆಂಡ ನಮ್ಮ ಪುದರ್ದ ಒಟ್ಟಿಗೆ ಜಾತಿಲ ಬರ್ಪಡವು ಇತರ ಒಂದು ವಿಚಾರಧಾರೆ ಇದೆ. ತಾಯಿಗೆ ನಮ್ಮ ಊರಿ ಹಿಂದೂ ಯಾರು ಹಿಂದೂ ಪನ್ಪಿನ ಬರೆಯರ ಬಲ್ಲೆ ಬಂದ್ರೆ ಆ ನೆಲೆಟ್ಟೆ ನಮ್ಮ ಮಾತೆಲ್ಲ ಆಲೋಚನೆ ಮತ್ತೊಂದು ಬರ್ಕ ಇತ್ತ ದಾನೆ ನಮ್ಮ ನಲ್ಪತ್ತ ಒಂದನೇ ಈ ಗಣೇಶೋತ್ಸವ ಮಲ್ತೊಂದಲ್ಲ ಒಂದು ಕಾಲಿ ನೂದು ಐದು ಒಂಜಿ ಸಾವಿರ ಅತ್ತೆ ಸತ ಸಾವಿರ ಕಾಲ ಮುಟ್ಟಲ ಇಂಚನೆ ಹಿಂದೂ ಬಂದೊಳ್ಳ ಕೈಟೆ ಈ ಮಣ್ಣಡೆ ಪಂಡ ಈ ಪೆರಿಯ ಬಡಕಾಯಿ ಪಂಪಿ ಗಂಗೆ ಪಂಪಿ ಈ ಧರ್ಮದ ಮನ್ನಡೆ ಇಂಚನೆ ಈ ಗಣೇಶೋತ್ಸವ ನಡತೊಂದು ಬರಡು ಪಂಪಿನ ಪಾತ್ರದ ಒಟ್ಟಿಗೆ ನಮ್ಮ ನಂಬುದಿನ ಸತ್ಯಲು ನಮ್ಮ ಪಾಡಿಗಂದ ಅಲಿ ಅಂದಿರಕ ನಮಗೆ ಗೆಂಡದ ಬೊನ್ಸ ಬತ್ತಲ ಅಳವದ ಕೊಡೆ ಬರ್ತದೆ. ನಮ್ಮ ಪೋಯಿನಲ್ಪ ಬತ್ತಿನಲ್ಪ ದುಂಬು ಸಂಗೀತ ಪ್ರಿಯೋಪಾಸಡಿಯಾತೆ ಇದೇ ಕೈತ ಕಾಜಿನ ಮುಂಡೆದ ಮುತ್ತ ಮುತ್ತೆಸ್ತನ ಒಯ್ತದೆ ಪಾಲಿಪುರಂಚಿನ ಶಕ್ತಿನೇ ಆ ದೈವ ದೇವರೇ ನಮಕ್ ಕೊರಡು ಬಂದೆ ಮುಲ್ಪಿತ್ತಿ ಎಲ್ಲಿಯ ಜೋಕಿನ ವಿದ್ಯಾಭ್ಯಾಸಗ ಅದರ ಹಿರಿಯರು ಮಲ್ಪುರಂಚಿನ ವ್ಯವಹಾರಗ ಆ ಗಣೇಶ ನಮ್ಮ ನಂಬುದಿನ ಸತ್ಯುಲ್ಲ ಆ ಎಡ್ಡೆ ಮಲ್ಪಡ ಬಂದಿ ಆ ನಿಪುರ್ತರು ನಟ್ಟಂದು ಎನ್ನ ಈ ನಡ್ಡ ಮದಿಪುದ ಪಾತ್ರನು ಯಾನೆ ನಮ್ಮೊಂದು ಬತ್ತಿ ಪಂಚಮಿ ಅಂಚನೆ ಭಗವಾನ್ ಶ್ರೀರಾಮ ದೇವರೇ ಅಪ್ಪೆ ಭಾರತಾಂಬೆನ ಮಟ್ಟಿಗೆ ಅರ್ಪಣೆ ಮಂತೊಮ್ಮೆ ಸರ್ವೇ ಜನ ಸುಖಿನೋ ಭವಂತು.